ಒಂದ್ ನಾಲ್ಕು ಕೆಜಿ ಐತೆ ಅಂತ ಇಟ್ಕೊಳ್ರಿ, ಎರಡ್ ಸಾವಿರ ರೂಪಾಯಿ ಹೋತೈತೆ ಕೆಜಿ ಲೆಕ್ಕ. ಅದೇ ಪಂದ್ಯದ ಕೋಳಿ ಆದ್ರೆ ಅದು ಎಗ್ರ ಮೇಲೆ ಅಂದ್ರೆ ಯಾವ ತರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು, ಐವತ್ತು ಸಾವಿರವರೆಗೂ ಕೋಳಿ ಹೋಗ್ತದೆ.
ಉಪಯೋಗ.
ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಪಂದಿ ಕೋಳಿ ಸಾಕದವನ್ ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಅಂದ್ರೆ ಗಟ್ಟಿ ಗ್ರೇವಿ ತರ ಬರುತ್ತೆ ಅದು, ಸ್ವಲ್ಪ ಡ್ರೈ ತರ. ಬಟ್ ಅನ್ನಕ್ಕ ಕಲ್ಸ್ಕೊಂಡ್ ತಿಂದ್ರೆ ಚಿತ್ರಾನ್ನ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ. ತಿನ್ ನೋಡ್ರಿ, ಆಮೇಲೆ ಹೇಳ್ರಿ ರುಚಿ ಕತೆ ಹೆಂಗೆ ಅಂತ.
Once more, once more ಅನ್ಬೇಕು.
ಹಾ, ಮತ್ತೆ ಮತ್ತೆ
Once
ಹಿರೀಕರನ್ನ ಪಾಲನೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಮಾಡಿದಿರಿ ಬಿಟ್ರೆ ಎಲ್ಲ ಒಂದ್ ಟೈಮಲ್ಲಿ ಇದು ಕಾನೂನ್ಕ ತಪ್ಪು ಅಂದ ಬಿಟ್ಬಿಟ್ಟು ನಾವು ನಮ್ದೊಂದು ಹುಂಜ ಕಟ್ ಕಳ್ಸಿದ್ರೆ ಅಣ್ಣ ನಿಮ್ಕ ನಿಮ್ ಕೋಳಿ ಎರಡ್ ಕೆಜಿ ಇರೋದು ಅಣ್ಣ, ಇಪ್ಪತ್ ಕೆಜಿ ನೀನ್ ಕೇಳಿದ ಕೋಳಿ ತಕೊಡ್ತೀನಿ ಅಣ್ಣ, ಆ ಹುಂಜ ಕೊಡ್ರಿ ಅಂತಾರೆ. ಅಂದ್ರೆ ಒಬ್ರೊಬ್ರು ಒಂದೊಂದ್ ತರ ಕರೀತಾರೆ. ಆ ಇದ್ರ ಬಣ್ಣ ಬಂದ್ಬಿಟ್ಟು ನಾನು ಹೇಳ್ದಲ್ಲ ನಮಲಿ ಅಂತೀರಿ. ಇದು ಕೋಳಿನ ಎಗ್ರ ಮೇಲೆ ಅದರದ್ದು ರೇಟು ಆಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಹುಂಜಿನ ಜುಟ್ಟು ಅಂತೀರಿ, ಇದನ್ನ ದಪ್ಪ ಜುಟ್ಟಿದು ಚಿಲ್ಕ ಜುಟ್ಟು ಅಂತ ಬರ್ತದೆ, ಗಿಣಿ ಜುಟ್ಟು ಅಂತ. ಆ ಜುಟ್ಟು ಸಣ್ಣಗ ಇರ್ತದೆ, ಅಂದ್ರೆ ಗಟ್ಟಿ ಗ್ರೇವಿ ತರ ಬರುತ್ತೆ ಅದು, ಸ್ವಲ್ಪ ಡ್ರೈ ತರ. ಬಟ್ ಅನ್ನಕ್ಕ ಕಲ್ಸ್ಕೊಂಡ್ ತಿಂದ್ರೆ ಚಿತ್ರಾನ್ನ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ. ತಿನ್ ನೋಡ್ರಿ, ಆಮೇಲೆ ಹೇಳ್ರಿ ರುಚಿ ಕತೆ ಹೆಂಗೆ ಅಂತ.
once more, once more ಅನ್ಬೇಕು.
ಹಾ, ಮತ್ತೆ ಮತ್ತೆ
ಒನ್ಸ್
ಫೋನಲ್ಲಿ ಆ್ಯಪ್ಗಳಲ್ಲಿ ಜೂಜ್ ಮಾಡೋದು ಸರಿನಾ? ಚಿಕ್ಕ ಚಿಕ್ಕ ಮಕ್ಳೆಲ್ಲ ಅಡಿಕ್ಟ್ ಆಗ್ಬಿಟ್ಟವ್ರ ಅದಕ್ಕೆ. ಐನೂರು ರೂಪಾಯಿ ಕೆಜಿ ಲೆಕ್ಕದಲ್ಲಿ ಹೋಗ್ತದೆ. ಒಂದ್ ನಾಲ್ಕು ಕೆಜಿ ಐತೆ ಅಂತ ಇಟ್ಕೊಳ್ರಿ, ಎರಡ್ ಸಾವಿರ ರೂಪಾಯಿ ಹೋಗ್ತೈತೆ ಕೆಜಿ ಲೆಕ್ಕ. ಅದೇ ಪಂದ್ಯದ ಕೋಳಿ ಆದ್ರೆ ಅದು ಎಗ್ರ ಮೇಲೆ ಅಂದ್ರೆ ಯಾವ ತರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು, ಐವತ್ತು ಸಾವಿರವರೆಗೂ ಕೋಳಿ ಹೋಗ್ತದೆ. ಹಂಗೆ ಅರ್ಥ ಮಾಡ್ರಿ. ಇದು ರೈತನಿಗೆ ಉಪಯೋಗನ ಅನುಪಯೋಗನ? ಇದು
ಓಕೆ
ಉಪಯೋಗ.
ಇವಾಗ ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಪಂದಿ ಕೋಳಿ ಸಾಕದವನ್ ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಕೋಳಿ ಯಾರು ಸಾಕಿರ್ತಾನೋ ಕೋಳಿ ಸಾಕದವನೇ ಹೋಗಿ ಪಂದ್ಯ ಮಾಡೋದು ಕಡಿಮೆ. ಯಾಕಂತಂದ್ರೆ ಅದವ್ರ ಮನೆತನಕ್ ಬಂದಿರ್ತದೆ. ಕೋಳಿ ಪಂದ್ಯ ಆಡೋರೆ ಬೇರೆ ಇರ್ತಾರೆ. ಬಟ್ ಏನಂತಂದ್ರೆ ಎಲ್ಲೋ ನ್ಯಾಯ ಅಂತಂದವಾಗ ಎಲ್ರಿಗೂ ಒಂದೇ ಮಾಡ್ರಿ. ಫೋನಲ್ಲಿ ಆ್ಯಪ್ಗಳಲ್ಲಿ ಜೂಜ್ ಮಾಡೋದು ಸರಿನಾ? ಚಿಕ್ಕ ಚಿಕ್ಕ ಮಕ್ಳೆಲ್ಲ ಅಡಿಕ್ಟ್ ಆಗ್ಬಿಟ್ಟವ್ರ ಅದಕ್ಕೆ ಅಲ್ವಾ? ದಯವಿಟ್ಟು ಇದೆಲ್ಲಾನು ಯೋಚನೆ ಮಾಡ್ರಿ. ನಾವು ಮಾತಾಡೋ ಮಾತು ಡೈರೆಕ್ಟ್ ಆಗಿ ಮಾತಾಡ್ತೀವಿ, ಕೆಲವೊಬ್ರ ಕಠೋರವಾಗಿ ಕೇಳಿಸ್ತದೆ. ಬಟ್ ಸತ್ಯಾಸತ್ಯತೆಗಳನ್ನ ಅರ್ಥ ಮಾಡ್ಕೊಳ್ರಿ ಅಂತೀವಿ.
ಅಣ್ಣ, ನೀವು ಎಷ್ಟು ಸರಿ ಗೆದ್ದಿದ್ದೀರ ಅಣ್ಣ? ಇದು ಎಲ್ಲೆಲ್ಲಿ ಯಾವ ಪ್ಲೇಸ್ ಆಗಲಿ?
ಹಣ ಕೋಳಿ ಪಂದ್ಯ ಹೆಂಗಂತಂದ್ರೆ ಅದು ಹೇಳಕ್ ಬರಲ್ಲ, ಒಂದಿನ ನಿಂದು ಇನ್ನೊಂದಿನ ನಂದು ಅಂತ. ಬಟ್ ಏನಂತಂದ್ರೆ ಹಿರೀಕರನ್ನ ಪಾಲನೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಮಾಡಿದಿರಿ ಬಿಟ್ರೆ ಎಲ್ಲ ಒಂದ್ ಟೈಮಲ್ಲಿ ಇದು ಕಾನೂನ್ಕ ತಪ್ಪು ಅಂದ ಬಿಟ್ಬಿಟ್ಟು ನಾವು ನಾವು ಇವಾಗ ಮನೆ ಮಟ್ಕ ಕೋಳಿಗಳವೆ. ಇವತ್ತು ಕೆಲವೊಂದು ಕೋಳಿ ಹಣ ನೀವು ನಂಬಲ್ಲ, ತಮಿಳ್ನಾಡು ಕಡೆಯವರು ಅಂಗಡಿಗಳಿಕ್ಕವ್ರೆ, ಕೋಳಿ ಕೊಯ್ಯೋ ಅಂಗಡಿಗಳು. ನಮ್ದೊಂದು ಹುಂಜ ಕಟ್ ಕಳ್ಸಿದ್ರೆ ಅಣ್ಣ ನಿಮ್ಕ ನಿಮ್ ಕೋಳಿ ಎರಡ್ ಕೆಜಿ ಇರೋದು ಅಣ್ಣ, ಇಪ್ಪತ್ತು ಕೆಜಿ ನೀನ್ ಕೇಳಿದ ಕೋಳಿ ತಕೊಡ್ತೀನಿ ಅಣ್ಣ, ಆ ಹುಂಜ ಕೊಡ್ರಿ ಅಂತಾರೆ. ಅರ್ಥ ಮಾಡ್ರಿ ಅಣ್ಣ, ಇಲ್ಲ ಇಷ್ಟು ದುಡ್ಡು ಹೇಳೋಣ ಕೋಳಿ ಕೊಡ್ರಿ ಅಣ್ಣ ನಮ್ಗೆ ಬೇಕು ಅಂತಾರೆ. ನಾವು ಕೋಳಿನ ಯಾವ ಇವತ್ತು ಮಾರಿಲ್ಲ ಅಣ್ಣ, ಇವಾಗ ಯಾರ ಬಂದ್ರೆ ಹಿಂಗ್ ಕೊಯ್ದಿಕ್ ಕಳ್ಸ್ಬಿಡ್ತೀರ್ ಬಿಟ್ರೆ ನಮ್ಮ ಸ್ನೇಹಿತರೇ ಬರ್ಲಿ ತಗೊಂಡು ಕೊಯ್ಕೊಳ್ರಿ ಅಂತ ಕೊಡ್ತೀರ್ ಬಿಟ್ರೆ ದುಡ್ಡು ಇವತ್ತು ಕೋಳಿ ಮಾರಿರಲಿಲ್ಲ.
ಅರ್ಥ ಮಾಡ್ರಿ, ಅದು ಮನ್ತನದಾಗ ಬಂದಿರೋದು. ಅದಕ್ಕೋಸ್ಕರ ಅದರದ್ರದ್ದೇ ಹಿನ್ನೆಲೆಗಳಿರ್ತವೆ, ಅದರದ್ರದ್ದೇ ಪ್ರಾಮುಖ್ಯತೆಗಳಿರ್ತವೆ. ದಯವಿಟ್ಟು ಎಲ್ಲಾನು ಲೆಕ್ಕಕ್ಕೆ ಇಟ್ಕೊಳ್ರಿ ಅಂತ ನಾನು ಹೇಳಿ.
ಅಣ್ಣ, ಇದು ಕೋಳಿ ಪಂದ್ಯ ಬಂದು ತಮಿಳ್ನಾಡು, ಆಂಧ್ರ ಎರಡೇ ಕಡೆ ನಡೆಯೋದು ಅಥವಾ ಬೇರೆ ನಮ್ಮ ಕರ್ನಾ
ಅಣ್ಣ, ಬೇರೆ ಕಡೆ ಎಲ್ಲ ನಡೀತೈತೆ. ಬಿರೆಕಾಲ್ ಪಂದ್ಯ, ಕತ್ತಿ ಕಾಲ್ ಪಂದ್ಯ ಅಂತ ಎರಡೈತೆ. ಕತ್ತಿ ಕಾಲ್ ಪಂದ್ಯ ಬಂದ್ಬಿಟ್ಟು ನಮ್ಮ ಸೌತ್ ಅಲ್ಲಿ ಜಾಸ್ತಿ. ಬಿರೆಕಾಲ್ ಪಂದ್ಯ ಡೆಲ್ಲಿವರೆಗೂ ಆಡ್ತಾರೆ, ಡೆಲ್ಲಿನೂ ಆಡ್ತಾರೆ, ತಮಿಳ್ನಾಡು ಆಡ್ತಾರೆ, ಎಲ್ಲ ಕಡೆನೂ ಆಡ್ತಾರೆ. ಇದನ್ನ ಜಾಗ್ ಜಾಗ್ವೆ ಕೋಳಿ ಅಂತೀರಿ. ಆಂಧ್ರನಲ್ಲೂ ಐತೆ, ತಮಿಳ್ನಾಡಲ್ಲೂ ಐತೆ, ಕರ್ನಾಟಕ ಐತೆ, ಆಲ್ ಓವರ್ ಇಂಡಿಯಾ ಇರ್ತವೆ. ಅಂದ್ರೆ ಒಬ್ರೊಬ್ರು ಒಂದೊಂದ್ ತರ ಕರೀತಾರೆ. ಆ ಇದ್ರ ಬಣ್ಣ ಬಂದ್ಬಿಟ್ಟು ನಾನು ಹೇಳ್ದಲ್ಲ, ನಮ್ಲಿ ಅಂತೀರಿ ಇದನ್ನ. ಇನ್ನ ಡ್ಯಾಗೆ ಐತೆ, ನೂರಿ ಐತೆ, ಕಾಕ್ ನಮ್ಲಿ ಐತೆ. ಆ ಸುಮಾರು ಬಣ್ಣಗಳಲ್ಲಿ ಸುಮಾರು ಆ ಬಣ್ಣದ ತಕ್ಕದಂಗೆ ಹೆಸರುಗಳಿರ್ತವೆ. ಕೋಳಿನ ಎಗ್ರ ಮೇಲೆ ಅದರದ್ದು ರೇಟು ಆಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಉಂಜಿನ ಜುಟ್ಟು ಅಂತೀರಿ ಇದನ್ನ, ದಪ್ಪ ಜುಟ್ಟಿದು. ಚಿಲ್ಕ ಜುಟ್ಟು ಅಂತ ಬರ್ತದೆ, ಗಿಣಿ ಜುಟ್ಟು ಅಂತ. ಆ ಜುಟ್ಟು ಸಣ್ಣಗ ಇರ್ತದೆ. ಇದು ಗಲ್ವ ಅಂತೀರಿ, ಈ ಕತ್ ಕೆಳಗೆ ಐತಲ್ಲ ಇದು ಗಲ್ವ ಅಂತೀರಿ. ಗಲ್ವಾನ ಇದ್ರನ್ನೆಲ್ಲ ಕಟ್ ಮಾಡಿ ಶೇಪ್ ಮಾಡ್ತಾರೆ. ಶೇಪ್ ಮಾಡಿದಾಗ ನಿಮ್ಗೆ ಇವೆಲ್ಲ ಕಾಣಿಸಲ್ಲ, ಕೋಳಿ ಇನ್ನ ನೀಟಾಗಿ ಕಾಣಿಸ್ತದೆ. ಆ ತರ ಕೋಳಿನಲ್ಲಿ. ಆಮೇಲೆ ಕಾಟ್ರಾಜ ಅಂತ ಕೋಳಿ ಐತೆ. ಕಾಟ್ರಾಜ ಅಂತಂದ್ರೆ ಹಿಂಗಿರ್ತದೆ ಜುಟ್ಟು ಈ ತರ ಅದು.
ಹ್ಮ್.
ಆ ಹಂಗೆ ಒಂದೊಂದು ಇದಕ್ಕೊಂದೊಂದು ಪ್ರಭೇದಗಳು ಅದರದ್ದೇ ಆದ ಪ್ರಾಮುಖ್ಯತೆಗಳು ಅವೆ. ಅದು ಕೋಳಿ ಸಾಕಾಣಿಕೆ ಅನ್ನೋದು ಅದನ್ನೂ ಅಷ್ಟೇನೆ, ಅದರದ್ದೇ ಹಿನ್ನೆಲೆಗಳವೆ. ದಯವಿಟ್ಟು ಇದಕ್ಕೆಲ್ಲಾನು ಗೌರ್ಮೆಂಟ್ ಆಗ್ಲಿ ಜನ ಆಗ್ಲಿ ಸ್ವಲ್ಪ ಒತ್ತು ಕೊಡ್ರಿ ಅಂತ ಹೇಳಿ. ಎಷ್ಟೋ ವರ್ಷನಿಂದ ಅದೇ ಫಸ್ಟ್ ಅನ್ನೋದ್ರಕ್ಕೆ ಇನ್ನೊಂದು ಒಂದೇ ಒಂದು ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅವ್ರ ಮುಂದೆ ಬಂದ್ಬಿಟ್ಟಿರ್ತಾರೆ. ಯಾರು ಗ್ರೇಟ್ ಅಂತ ಹೇಳಕ್ ಸಾಧ್ಯ ಅಲ್ವಾ? ಅದೆಲ್ಲ ಹೇಳಕ್ ಬರಲ್ಲ. ಇದು ಕಾಂಪಿಟೇಷನ್ ಫೀಲ್ಡು, ಎಲ್ಲರೂ ಎಲ್ರಿಗೂ ಎಲ್ಲರೂ ಎಲ್ರ ಥರನೂ ಅವ್ರವ್ರದ್ದೇ ಇದ್ರಲ್ಲಿ ಅವ್ರವ್ರದ್ದೇ ಹೆಸರು ಇರ್ತದೆ.
ಈ ಲೈಫ್ ಸ್ಪ್ಯಾನ್ ಎಷ್ಟಣ್ಣ ಇದು ಕೋಳಿದು?
ಅಣ್ಣ, ಕೋಳಿ ಬಂದ್ಬಿಟ್ಟು ಕರೆಕ್ಟಾಗಿ ಸಾಕಿದ್ರೆ ಒಂದು ಹನ್ನೆರಡು ವರ್ಷ ಬರ್ತದೆ ಕೋಳಿ. ವಯಸ್ಸಾಗೋವರೆಗೂ ಕೋಳಿ ಹುಂಜ ಐತೆ ಅಂತ ಮನೆಯಲ್ಲಿ.
ಈಗ
ಕೆಲವರು ಹೇಳೋರು ಹದಿನೈದು ವರ್ಷ ಐತೆ ಅಂತ, ನಾವೇನೋ ಗೊತ್ತಿಲ್ಲ, ಹನ್ನೆರಡು ವರ್ಷದವರೆಗೂ ಬದುಕೋ ಕೋಳಿ.
ಈ ಫೈಟ್ರ್ ಕೋಳಿಗಳು ಅಂತ ಬಂದ್ರೆ ಎಷ್ಟು ವರ್ಷದವರೆಗೂ ಫೈಟ್ ಮಾಡಿಸ್ಬೋದು ಅದನ್ನು?
ಅಣ್ಣ, ಯಾವುದೇ ಇರಲಿ, ಮನುಷ್ಯ ಆಗಲಿ, ಕೋಳಿ ಆಗಲಿ, ಪ್ರಾಣಿ ಆಗಲಿ, ಎತ್ತಾಗಲಿ, ದನ ಆಗಲಿ, ಒಂದು ಏಜು ಮೆಚೂರ್ಡ್ ಏಜು ಏನಂತೀರಾ, ಇವಾಗ ಮೂವತ್ತು ವರ್ಷದವನು ಇರೋ ಕೆಪಾಸಿಟಿ ನಲ್ವತ್ತು ವರ್ಷದವನ್ಗೆ ಇರ್ತದ, ಇಪ್ಪತ್ತು ವರ್ಷದವನ್ಗೆ ಇರ್ತದ. ಮೂವತ್ತು ವರ್ಷ ಅನ್ನೋದು ಒಂದು ಒಳ್ಳೆ ಏಜ್ ಅದು. ಮೂವತ್ತರಿಂದ ನಲ್ವತ್ತವರೆಗೂ ಒಂದು ಒಳ್ಳೆ ಏಜ್. ಆ ಥರ ಕೋಳಿನಲ್ಲೂ ಏನಂತಂದ್ರೆ ನಾಲ್ಕೈದು ವರ್ಷ ಕೋಳಿ ಅಂತಂದ್ರೆ ಒಳ್ಳೆ ಘಟ ಅದು ಬಂತು. ಆ ಕೋಳಿ ವಯಸ್ಸು ಕಂಡುಹಿಡಿಯೋದು ನೋಡ್ರಿ, ಇದರಲ್ಲಿ ಕಾಟನಲ್ಲಿ ಈ ಕಾಲಲ್ಲಿ ಬರ್ತದಲ್ಲ, ಇದು ಮುಳ್ಳು ಅಂತೀವಿ. ಇದು ದೊಡ್ಡ ಹುಂಜ ಆದ್ರೆ ಇನ್ನ ಉದ್ದ ಬರುತ್ತೆ, ಇದು ಹಿಂಗೆ ಚೂಪಾಗಿ ಬರುತ್ತೆ. ಇದು ಇಷ್ಟಿಷ್ಟು ಉದ್ದ ಬರ್ತವೆ ಇನ್ನ ವಯಸ್ಸಾತ ಆಗ್ತಾ ಆಗ್ತಾ ಹಂಗೆ. ಈ ಕಾಟಗಳ ಮೇಲೆ ಕಂಡುಹಿಡಿಯೋದು. ಆಮೇಲೆ ಇಲ್ಲಿ ಕಂಡುಹಿಡಿತಾರೆ, ಈ ಇದ್ರಲ್ಲಿ ಮುಳ್ಳಿರ್ಬಾರ್ದು, ಅಂದ್ರೆ ಒಳಗಡೆ ಆನೆ ಕಾಲು ಅಂತಾರೆ, ಆ ತರ ಬಂದ್ಬಿಟ್ಟಿರ್ತದೆ ಕೋಳಿ. ಆ ತರ ಬಂದ್ರೆ ಏಗ್ರೆ ಎಲ್ಲ ಕಮ್ಮಿ ಆಗುತ್ತೆ.
ಬೆಳ್ಳುಳ್ಳಿ ಕಬಾಬ್.
ಗೊತ್ತಾಗುತ್ತಾ ನ್ಯಾಚುರಲಿಟಿ ಕೋಳಿದು ಹೆಂಗೆ ಅಂತ?
ಬಣ್ಣ ಜಗತ್ತು ಬೆಳ್ಳುಳ್ಳಿ ಕಬಾಬ್ದು
ಹ್ಮ್
ಬರ್ತಾರೆ.
ನಾವು ಒಂದು ಡೈಲಾಗ್ ಹೇಳೋಣ.
ಅದೊಂದು
ಯಾವ ಡೈಲಾಗ್ ಎಲ್ಲ ನಾನು?
ಎಲ್ಲ ಬೆಳ್ಳುಳ್ಳಿ ಕಬಾಬ್ ಆಯ್ತು,
ಬೆಳ್ಳುಳ್ಳಿ ಕಬಾಬ್ದು.
ಹಾ
ನೀವು ಯಾವ್ದು chicken ಮಾಡಿದ್ರಿ ಅದೊಂದು dialogue.
ಅಣ್ಣ, ನಾವು ಮಾಡಿದ್ದಿದ್ದು ನಾಟಿ ಕೋಳಿ ಸಾರು, ಬಟ್ ಎಲ್ಲ ಮಸಾಲೆಗಳು ಅಂಗಡಿದು ಯೂಸ್ ಮಾಡಿದ್ದು. ನಿಮ್ಗೆ ಇನ್ನೊಂದ್ಸಲಿ ನಾವೇನೇನೆ ನಾವೇ ಕುಟ್ಟಿ ಪುಡಿ ಮಾಡಿ ಮಾಡ್ತೀರಿ, ಆವಾಗ ನೀವು ವಿಡಿಯೋ ತೆಗೆದಾಗ ಅದಕ್ಕೊಂದು ಟೈಟ್ಲ್ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ವರ್ತೂರ್ ಸ್ಟೈಲಲ್ಲಿ ಒಂದು ಮಾಡಿ ತೋರಿಸ್ತೀನಿ ನಿಮಗೆ ನಾಟಿ ಕೋಳಿ ಸಾಂಬಾರು.
ನೈನ್
ಅಂದ್ರೆ ಗಟ್ಟಿ ಗ್ರೇವಿ ತರ ಬರುತ್ತೆ ಅದು, ಸ್ವಲ್ಪ ಡ್ರೈ ತರ, ಬಟ್ ಅನ್ನಕ್ಕ ಕಲ್ಸ್ಕೊಂಡ್ ತಿಂದ್ರೆ ಚಿತ್ರಾನ್ನ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ. ತಿಂದ್ ನೋಡ್ರಿ, ಆಮೇಲೆ ಹೇಳ್ರಿ ರುಚಿ ಕತೆ ಹೆಂಗೆ ಅಂತ.
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ಹಾ, ಮತ್ತೆ ಮತ್ತೆ ಅನ್ಬೇಕು.
ಒನ್ಸ್ ಮೋರ್ ಒನ್ಸ್ ಮೋರ್ ಆಯ್ತು, ಇವಾಗ ಮತ್ತೆ ಮತ್ತೆ.
ಹೌದು, ಒನ್ಸ್ ಮೋರ್ ಒನ್ಸ್ ಮೋರ್ ಅದು ನಮ್ಮ ಇವ್ರಿಗೆ ಚಂದ್ರಣ್ಣಕ್ಕೆ ಇರ್ಲಿ, ಯಾಕಂತಂದ್ರೆ ಅವರು ಪಾಪ ಅವರು ಡೈಲಾಗ್ ಅದು, ಮತ್ತೆ ಮತ್ತೆ ಅನ್ನೋದು ನಮ್ ಡೈಲಾಗ್ ಇರ್ಲಿ ಮಾಡೋದು.
ಹಾಂ.
ಹ್ಮ್
ಇನ್ನು ಬರ್ತಡೇ ಹನ್ನೆರಡನೇ ತಾರೀಕಿಗೆ, ಸೊ ಅದ್ರ ಬಗ್ಗೆ ವಿಶೇಷವಾಗಿ ಏನಾದ್ರು ಕಾರ್ಯಕ್ರಮಗಳಿದೆಯಾ?
ಹೌದಣ್ಣ. ಅಣ್ಣ ಇಲ್ಲ ಬರ್ತಾರೆ, ನೀವೇ ನೋಡ್ಬೋದು ಬೆಳಗ್ಗೆಯಿಂದ ಎಷ್ಟು ಜನ ಹೆಂಗೆ ಅಂತ. ಈ ಬರ್ತ್ಡೇ ಅಂತಂದವಾಗ ಯೂಶಲಿ ನಾನು ಎರಡ್ ಮೂರು ವರ್ಷದಿಂದ ಬೇರೆ ರೀತಿನೇ ಮಾಡ್ಕೊಂಡು ಬಂದೆ, ಬಟ್ ಈ ವರ್ಷ ಹಂಗೆ ಆಗಲ್ಲ, ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಬಂದಿರೋ ಜನಕ್ಕೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಇಲ್ಲಿಂದ ನೆನೆ ಸ್ವಲ್ಪ ಪೆಂಡಾಲ್ ಎಲ್ಲ ಹಾಕ್ಸಿ ಅಲ್ಲಿ ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿಸಿ ಬಂದಿರೋರು ಬಂದು ನಮ್ಮನ್ನ ಮಾತಾಡ್ಸ್ಕೊಂಡು ಹೋದ್ರೆ ಸಾಕು ಅಂತ ಏನೋ ಒಂದು ಸಣ್ಣದಾಗಿ ಒಂದು ಟಿಫನ್ ಥರ ಏನಾನ ಮಾಡ್ಸೋಣ ಅಲ್ಲಪ್ಪ.
ಹೌದು.
ಹ್ಮ್ ಅಷ್ಟೇ ಆಗಲ್ಲ ಅಣ್ಣ, ಯಾಕಂತಂದ್ರೆ ಬಂದಿರೋರ್ಗೂ ತೊಂದರೆ ಆಗ್ಬಾರ್ದು, ಬಂದೇನೋ ಒಂದು ಸ್ವಲ್ಪ ನಾವು ಏನೋ ಕೊಟ್ಟಿದ್ದು ತಕೊಂಡು ಹೋಗ್ಲಿ ಅಂತ. ಹ್ಮ್ ಮುಗೀತಾ?
ಸರಿ.
ಓಕೆ, ಜೈ ಹಳ್ಳಿಕಾರ್.
ಜೈ.